Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ. ವೀಕ್ಷಕರೇ, ಆರಂಭದಲ್ಲೇ ನಿಮಗೊಂದು ಕಿವಿ ಮಾತನ್ನು ಹೇಳ್ತೇನೆ. ಭಾರತ ಮತ್ತು ಪಾಕ್ ನಡುವೆ ಈಗ ಏನು ಸೈನಿಕ ಸಂಘರ್ಷ ನಡೀತಾ ಇದೆಯೋ ಆ ಬಗ್ಗೆ ಭಾರತ ಸರ್ಕಾರ ನೀಡುವ ಮಾಹಿತಿಗಳನ್ನಷ್ಟೇ ನಂಬಿ. ಬೇಕಿದ್ರೆ ಸರ್ಕಾರ ಕೊಡುವ ಮಾಹಿತಿಗಳನ್ನಷ್ಟೇ ಹಂಚ್ಕೊಳ್ಳಿ. ಈ ಸೋಷಿಯಲ್ ಮೀಡಿಯಾಗಳನ್ನು ನಂಬಲೇಬೇಡಿ. ಹಾಗೆ ಸುದ್ದಿವಾಹಿನಿಗಳ ಬ್ರೇಕಿಂಗ್ ನ್ಯೂಸ್ಗಳನ್ನು ನಂಬೋಕೆ ಹೋಗಬೇಡಿ, ಅದನ್ನು ಹಂಚಿಕೊಳ್ಳೋಕ್ಕೂ ಹೋಗಬೇಡಿ. ಯುದ್ಧೋನ್ಮಾನದಲ್ಲಿರುವ ಅವರು ಫೇಕ್ ನ್ಯೂಸ್ಗಳ ಮೇಲೆ ಫೇಕ್ ನ್ಯೂಸ್ಗಳನ್ನು ಕೊಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳು ಮಾತ್ರ ಅಲ್ಲ, ಮುಖ್ಯವಾಹಿನಿಯ ಸುದ್ದಿವಾಹಿನಿಗಳು ಕೂಡ ಬೇಕಾದಷ್ಟು ಸುಳ್ಳು ಸುದ್ದಿಗಳನ್ನು, ಸುಳ್ಳು ಮಾಹಿತಿಗಳನ್ನು ಪ್ರಸಾರ ಮಾಡ್ತಾ ಇದೆ. ಹಾಗಾಗಿ ಅವರ ಅತಿರಂಜಿತ ಸುದ್ದಿಗಳನ್ನು ನಂಬಲು ಹೋಗಬೇಡಿ. ಕೇವಲ ಸರ್ಕಾರದ ಮಾಹಿತಿಗಳನ್ನಷ್ಟೇ ನಂಬಿ. ಈಗಿನ ಸಂಘರ್ಷದ ಬಗ್ಗೆ ಭಾರತ ಸರ್ಕಾರ ಮತ್ತು ಭಾರತೀಯ ಸೇನೆ ಏನು ಮಾಹಿತಿ ಕೊಡ್ತಾ ಇದೆಯೋ ಅದಷ್ಟೇ ಸತ್ಯ. ಈಗಿನ ಸಂಘರ್ಷದ ಬಗ್ಗೆ ಅಧಿಕೃತ ಮಾಹಿತಿ ನೀಡಲು ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ, ಕರ್ನಲ್ ಸೋಫಿಯಾ ಕುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರನ್ನ ನೇಮಿಸಲಾಗಿದೆ. ಅವರು ಕಾಲಕಾಲಕ್ಕೆ ಬಂದು ಮಾಹಿತಿಯು ನೀಡಲಿದ್ದಾರೆ. ಮೊನ್ನೆ 7ನೇ ತಾರೀಕಿನಂದು ಅವರು ಮಾಹಿತಿ ನೀಡಿದರು. ಬಳಿಕ ನಿನ್ನೆಯೂ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಇವತ್ತು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಅವರು ನೀಡುವ ಮಾಹಿತಿಗಳಷ್ಟೇ ಸತ್ಯ ಸಂಗತಿ. ಉಳಿದಂತೆ ಈ ಸೋಷಿಯಲ್ ಮೀಡಿಯಾಗಳು ಮತ್ತು ನ್ಯೂಸ್ ಚಾನೆಲ್ಗಳಲ್ಲಿ ಬರೋದರಲ್ಲಿ 99% ಫೇಕ್ ನ್ಯೂಸ್ಗಳೇ ಇರುತ್ತೆ. ಹಾಗಾಗಿ ಅದನ್ನ ನಂಬಬೇಡಿ. ಆ ಪಬ್ಲಿಕ್ ಟಿವಿ ರಂಗಣ್ಣ ಟಿವಿಯಲ್ಲಿ ಬಂದು ಒಂದು ಮಾತನ್ನ ಹೇಳಿದ್ರಲ್ಲ, ದರಿದ್ರ ವಾಟ್ಸಪ್ಪು ಕಚಡ ಫೇಸ್ಬುಕ್ನಲ್ಲಿ ಬರೋದನ್ನ ನಂಬಬೇಡಿ ಅಂತ, ಕಂತ್ರಿಗಳು ಬಾಯಿಗೆ ಬಂದಂಗೆ ಹಾಕ್ತಾರೆ ಅಂತ. ಅವರು ಹೇಳಿದ್ದು ಸರಿ ಇದೆ. ಅದರ ಜೊತೆಗೆ ರಂಗಣ್ಣ ಮತ್ತೊಂದು ವಿಚಾರ ಹೇಳೋದನ್ನ ಮರ್ತಿದ್ದಾರೆ. ಅದೇನೆಂದ್ರೆ, ಇವರ ತುಂಬ ಟಿವಿ ನ್ಯೂಸ್ ಚಾನೆಲ್ಗಳಿದೆಯಲ್ಲ, ಅದರಲ್ಲಿ ಈಗ ಬರ್ತಾ ಇದೆಯಲ್ಲ ಬ್ರೇಕಿಂಗ್ ನ್ಯೂಸ್ಗಳು, ಆ ದರಿದ್ರ ಕಚಡ ನ್ಯೂಸ್ ಚಾನೆಲ್ಗಳ ಸುದ್ದಿಗಳನ್ನು ನಂಬೋಕೆ ಹೋಗಬೇಡಿ ಅಂತಾನು ರಂಗಣ್ಣ ಹೇಳಬೇಕಾಗಿತ್ತು. ಅದನ್ನು ಅವರು ಹೇಳಿಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದೇವೆ, ಈ ದರಿದ್ರ ಕಚ್ಚಡ ಸುದ್ದಿ ವಾಹಿನಿಗಳಲ್ಲಿ ಬರೋದನ್ನೆಲ್ಲ ನಂಬೋಕೆ ಹೋಗಬೇಡಿ. ರಂಗಣ್ಣನ ಪಬ್ಲಿಕ್ ಟಿವಿ ಸೇರಿದಂತೆ ಹಲವು ಚಾನೆಲ್ಗಳು ವಿಡಿಯೋ ಗೇಮ್ ದೃಶ್ಯಗಳನ್ನ ಮಿಸೈಲ್ ಅಟ್ಯಾಕ್ ಅಂತೆಲ್ಲ ಸುಳ್ಳು ಹೇಳ್ತಾ ಇದೆ. ಹಾಗಾಗಿ ಇವರ ಯಾವ ಸುದ್ದಿಗಳು ನಂಬಲು ಸಾಧ್ಯ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಕ್ ನ್ಯೂಸ್ಗಳ ಹಾವಳಿ ಇದ್ದಿದ್ದೆ. ಕಳೆದ 10 ವರ್ಷಗಳಲ್ಲಿ ಅದು ಮಿತಿ ಮೀರಿ ಹೋಗಿದೆ. ಹಾಗೆ ನ್ಯೂಸ್ ಚಾನೆಲ್ಗಳು ಕೂಡ, ಬಹುತೇಕ ಸುದ್ದಿವಾಹಿನಿಗಳು ಸೋಷಿಯಲ್ ಮೀಡಿಯಾವನ್ನೇ ಮೀರಿಸುವ ರೀತಿಯಲ್ಲಿ ಫೇಕ್ ನ್ಯೂಸ್ಗಳನ್ನು ಕೊಡ್ತಾ ಇದೆ. ಆ ಸೋಷಿಯಲ್ ಮೀಡಿಯಾಗಳನ್ನೇ ಮೀರಿಸುವಂತೆ ಈಗ ನ್ಯೂಸ್ ಚಾನೆಲ್ಗಳು ಕೂಡ ಫೇಕ್ ನ್ಯೂಸ್ಗಳನ್ನು ಪ್ರಸಾರ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾಗಳ ಜೊತೆ ಪೈಪೋಟಿಗೆ ಬಿದ್ದಂತೆ ನ್ಯೂಸ್ ಚಾನೆಲ್ಗಳು ಕೂಡ ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ವಿಚಾರದಲ್ಲಂತೂ ಅವರ ಫೇಕ್ ನ್ಯೂಸ್ಗಳಿಗೆ ಎಲ್ಲೆಯೇ ಇಲ್ಲದಂತಾಗಿದೆ. ಇನ್ನು ಭಾರತದ ಬಹುತೇಕ ಸುದ್ದಿವಾಹಿನಿಗಳು ಈಗಾಗಲೇ ಯುದ್ಧಕ್ಕೆ ಇಳಿದಾಗಿದೆ. ಅವರು ಯುದ್ಧವನ್ನ ಘೋಷಣೆಯೂ ಮಾಡಿಯೂ ಆಗಿದೆ.
ಯುದ್ಧ ಘೋಷಣೆ ಮಾಡಬೇಕಾಗಿರೋದು ಭಾರತ ಸರ್ಕಾರ. ನಮ್ಮ ರಾಷ್ಟ್ರಪತಿಗಳು ಯುದ್ಧ ಘೋಷಣೆಯನ್ನ ಮಾಡಬೇಕು. ಆದರೆ ಅವರಿನ್ನೂ ಆ ಘೋಷಣೆಯನ್ನ ಮಾಡಿಲ್ಲ. ಆದರೆ News ಚಾನೆಲ್ಗಳು ಯುದ್ಧ ಘೋಷಣೆ ಮಾಡಿ ಆಗಿದೆ. News ಚಾನೆಲ್ನವರೆಲ್ಲ ಯುದ್ಧಕ್ಕೆ ಇಳಿದಿದ್ದಾರೆ. ಅವರ ಹ್ಯಾಶ್ ಟ್ಯಾಗ್ ನೋಡಿದ್ದೀರಲ್ಲ, ಇಂಡಿಯಾ ಪಾಕ್ ವಾರ್. ಇದು ಬಹುತೇಕ News ಚಾನೆಲ್ಗಳ ಹ್ಯಾಶ್ ಟ್ಯಾಗ್. ಅದೇ ಹ್ಯಾಶ್ ಟ್ಯಾಗ್ನಲ್ಲಿ ಅವರ ಪ್ರತಿ ನ್ಯೂಸ್ಗಳು ಪ್ರಸಾರ ಆಗ್ತಾ ಇದೆ. ಅವರ ಪ್ರತಿಯೊಂದು ಸುದ್ದಿಗಳು ಇದೇ ಹ್ಯಾಶ್ ಟ್ಯಾಗ್ನಲ್ಲಿ ಪ್ರಸಾರ ಆಗ್ತಾ ಇದೆ. ಅಂದ್ರೆ ಅವರು ಯುದ್ಧ ದಾಹದಲ್ಲಿದ್ದಾರೆ, ಯುದ್ಧೋನ್ಮಾನವನ್ನ ತುಂಬ್ತಾ ಇದ್ದಾರೆ. ಭಾರತ ಸರ್ಕಾರಕ್ಕೆ, ಭಾರತದ ಸೇನೆಗೆ, ಭಾರತ ಜನರಿಗೆ ಈಗಲೂ ಯುದ್ಧದ ದಾಹ ಇಲ್ಲ. ಆದರೆ ಒಂದಷ್ಟು ಸುದ್ದಿವಾಹಿನಿಗಳು ಯುದ್ಧ ದಾಹದಲ್ಲಿದ್ದಾರೆ. ಭಾರತ ಸರ್ಕಾರ ಈವರೆಗೂ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆಯನ್ನ ಮಾಡಿಲ್ಲ. ಪಾಕಿಸ್ತಾನ ಕೂಡ ಭಾರತದ ಮೇಲೆ ಯುದ್ಧ ಘೋಷಣೆ ಮಾಡಿಲ್ಲ. ಸದ್ಯ ಎರಡು ದೇಶಗಳ ನಡುವೆ ಉದ್ವಿಗ್ನ ಸ್ಥಿತಿ ಇದೆ, ಸಂಘರ್ಷವೂ ನಡೀತಾ ಇದೆ. ಆದರೆ ಅದು ಯುದ್ಧ ಅಲ್ಲ. ಇದನ್ನರಿಯದ ಮೂರ್ಖ ಮಾಧ್ಯಮಗಳು ಯುದ್ಧ ಶುರುವಾಗಿದೆ ಎಂಬಂತೆ ಬಿಂಬಿಸ್ತಾ ಇದೆ. ಭಾರತದ ಸೇನೆ ಮೊನ್ನೆ 7ನೇ ತಾರೀಕಿನಂದು ಪಾಕಿಸ್ತಾನದ ಮೇಲೆ ನಡೆಸಿದ್ದು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ. ಅದು ಯುದ್ಧ ಅಲ್ಲ. ಭಾರತ ನಡೆಸಿರುವುದು ಆಂಟಿ ಟೆರರಿಸ್ಟ್ ಆಪರೇಷನ್ ಅಷ್ಟೇ. ನಮ್ಮ ಸೇನೆ ಪಾಕಿನಲ್ಲಿದ್ದ ಉಗ್ರರ ನೆಲೆಗಳ ಮೇಲೆ ಸೀಮಿತ ದಾಳಿಯಷ್ಟೇ ಮಾಡಿದೆ. ಆ ಬಳಿಕ ಎರಡು ದೇಶಗಳ ಮಧ್ಯೆ ಸಂಘರ್ಷ ಶುರುವಾಗಿದೆ. ಆದರೆ ಯುದ್ಧ ಘೋಷಣೆಯಾಗಿಲ್ಲ. ಹೀಗಿದ್ರೂ ಬಹುತೇಕ News ಚಾನೆಲ್ಗಳು ಇದನ್ನ ಯುದ್ಧದ ರೀತಿ ಬಿಂಬಿಸ್ತಾ ಇದೆ. ಯುದ್ಧ ನಡೆದೇ ಹೋಗ್ಲಿ ಎಂದು ಪ್ರಚೋದನೆಯೂ ಮಾಡ್ತಾ ಇದೆ. ಅದರ ಜೊತೆ ಬೇಕಾದಷ್ಟು ಫೇಕ್ ನ್ಯೂಸ್ಗಳನ್ನ ಪ್ರಸಾರ ಮಾಡ್ತಾ ಇದೆ. ಭಾರತ ಸರ್ಕಾರ ಕೊಟ್ಟಿರುವ ಸೂಚನೆಗಳನ್ನ ಧಿಕ್ಕರಿಸಿ ಬೇಕಾಬಿಟ್ಟಿ ಸುದ್ದಿ ಪ್ರಸಾರವನ್ನು ಮಾಡ್ತಾ ಇದೆ. ಭಾರತ ಸರ್ಕಾರದ ಸೂಚನೆಗೂ ಕ್ಯಾರೆ ಆಡ್ತಾ ಇಲ್ಲ, ಸೂಚನೆಗೂ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಅವರ ಫೇಕ್ ನ್ಯೂಸ್ಗಳು, ಅಪಾಯಕಾರಿ ನ್ಯೂಸ್ಗಳು, ದೇಶದ ಭದ್ರತೆಗೆ ಅಪಾಯ ತಂದೊಡ್ಡಬಲ್ಲ ನ್ಯೂಸ್ಗಳು ಹೊರಬರ್ತಾನೆ ಇದೆ. ಇವರಿಗೆ ಅದ್ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ ರೀ. ಒಂದು ಸೂಕ್ಷ್ಮ ಸಮಯದಲ್ಲೂ ಹೇಗೆ ನಡೆದುಕೊಳ್ಬೇಕೆಂಬ ಅರಿವು ಇವರಿಗೆ ಇಲ್ಲ. ತಮ್ಮ ಜವಾಬ್ದಾರಿಗಳನ್ನ ಇವರು ಮರೆತಂತೆ ಕಾಣ್ತಾ ಇದೆ. ಯುದ್ಧ ಅಂದ್ರೆ News ಚಾನೆಲ್ಗಳಲ್ಲಿ Breaking News ಕೊಡುವಷ್ಟು ಸುಲಭದ ಕೆಲಸ ಅಲ್ಲ ಅಂತ ಈ ಸುದ್ದಿ ವಾಹಿನಿಯವರಿಗೆ ಯಾರಾದರೂ ಹೋಗಿ ಹೇಳ್ರಪ್ಪ. ಇದು ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.